ಈ ದೇಶದಲ್ಲಿ ಒಂದು ಸಂವಿಧಾನ ಇದೆ. ಆ ಸಂವಿಧಾನದ ಅಡಿಯಲ್ಲಿ ಎಲ್ಲ ಜಾತಿ, ಮತ, ಪಂಥ, ಪಂಗಡಗಳು ಎಲ್ಲ ಒಟ್ಟಿಗೆ ಬದುಕುವಂಥ ಒಂದು ವ್ಯವಸ್ಥೆ ಈ ಭಾರತ ದೇಶದಲ್ಲಿ ಇದೆ. ಪ್ರಜಾಪ್ರಭುತ್ವ ರಾಷ್ಟ್ರ ಅಂತೇಳಿ ನಾವು ಅದನ್ನು ಅಂದ್ಕೊಂಡಿದ್ದೇವೆ ನಾವು. ಆದರೆ ಇಲ್ಲಿ ಪ್ರಜಾಪ್ರಭುತ್ವ, ಪ್ರಜಾಪ್ರಭುತ್ವ, ಪ್ರಜೆಗಳ ಪ್ರಭುತ್ವ, ಇಲ್ಲಿ ಪ್ರಜೆಗಳಿಗೆ ಅವಕಾಶವೇ ಇಲ್ಲ. ಇಲ್ಲಿ ನಮ್ಮ ಬೆಳ್ತಂಗಡಿಯ ಕೋರ್ಟಲ್ಲಿ ಒಂದು ಕಾನೂನಿದ್ದರೆ, ಬಂಟ್ವಾಳದ ಕೋರ್ಟಲ್ಲಿ ಮತ್ತೊಂದು ಕಾನೂನು, ಅಲ್ಲಿ ಮಂಗಳೂರಿಗೆ ಹೋದರೆ ಇನ್ನೊಂದು ಕಾನೂನು, ಅಲ್ಲಿ ಬೆಂಗಳೂರಿಗೆ ಹೋದರೆ ಇನ್ನೊಂದು ಕಾನೂನು, ಡೆಲ್ಲಿಗೆ ಹೋದರೆ ಇನ್ನೊಂದು ಕಾನೂನು. ಈ ದೇಶದಲ್ಲಿ ಎಷ್ಟು ರಾಜ್ಯ ಇದೆ ಅಷ್ಟು ರಾಜ್ಯಗಳಲ್ಲಿ ಒಂದೊಂದು ಕಾನೂನು. ಹಾಗಾದರೆ ಹೇಗೆ ಅಂತೇಳಿ ಇದನ್ನು ಹೇಗೆ ನಾವು ಇದಕ್ಕೆ ಒಂದು ಕಡಿವಾಣ ಯಾವಾಗ? ಉದಾಹರಣೆಗೆ ನಾವು ಭಾಳ ಹಿಂದೆ ಹೋಗೋದಿಲ್ಲ, ಬರೇ ಈಗ ಸೌಜನ್ಯನ ಕೇಸಿನಲ್ಲೇ ನಾವು ಮಾತಾಡಲಿಕ್ಕೆ ಹೋದರೆ ಅದರಲ್ಲಿ 1000 ತಪ್ಪುಗಳಾಗಿದೆ. ತಪ್ಪು ಯಾರು ಮಾಡಿದ್ದು? ಯಾರು ಮಾಡಿದ್ದು? ಅವಿದ್ಯಾವಂತರು ಮಾಡಿದಂಥ ತಪ್ಪುಗಳಲ್ಲ. ಈ ಸರ್ಕಾರದ ಸಂಬಳವನ್ನು ತಿನ್ನುವಂಥ, ಈ ಸರ್ಕಾರದ ಒಳಗೆ ಇದ್ದುಕೊಂಡು ಏನು ನಾವು ಬಹಳ ಅತಿ ಬುದ್ಧಿವಂತರು ಅನ್ನುವಂಥ ಅಧಿಕಾರಿಗಳು ಯಾರಿದ್ದಾರೋ, IPS, IAS ಅಧಿಕಾರಿಗಳಿಂದ ಹಿಡಿದು ಗೌರ್ಮೆಂಟ್ ಡಾಕ್ಟರ್ ಇರ್ಬೋದು. ಆ ಸೌಜನ್ಯಳ ಕೇಸಲ್ಲಿ ಒಬ್ಬ PSIಯನ್ನು ತನಿಖಾಧಿಕಾರಿ ಮಾಡ್ತಾರೆ. ಒಂದು 17 ವರ್ಷದ ಮಗುವಿನ ಅತ್ಯಾಚಾರ ಕೊಲೆಯನ್ನು ಯಾವಾಗ ಒಂದು PSI ಕಡೆಯಿಂದ ತನಿಖೆ ಮಾಡಿಸ್ತಾರೆ ಅಂತ ಹೇಳಿದರೆ ಅಲ್ಲಿಗೆ ಆ ಕೇಸ್ ಮುಗ್ದೋಯ್ತದು, ಫಿನಿಶ್ ಅದು. ಇದು ಉದ್ದೇಶಪೂರ್ವಕವಾಗಿ. ಯಾಕೆ ಹೈಯರ್ ಆಫೀಸರ್ಗಳು ಇಲ್ವಾ? ಇಲ್ವಾ? ಈ ರಾಜ್ಯದಲ್ಲಿ, ಈ ಜಿಲ್ಲೆಯಲ್ಲಿ ಆಗ ಇದ್ದಂಥ SP ಅವನೇನು ತಲೆ ಕೆಟ್ಟ SP ಅವನು? ಒಂದು IPS IAS ಅಧಿಕಾರಿ ಅಲ್ವ ಅವನು? ಅವನಿಗೆ ಗೊತ್ತಿರಬೇಕಲ್ಲ ಅವನಿಗೆ ಒಂದು PSIಗೆ ಎಷ್ಟು ಜ್ಞಾನ ಇದೆ, ಯಾವ ರೀತಿಯಲ್ಲಿ ತನಿಖೆ ಮಾಡಬೇಕು, ಯಾವ ರೀತಿಯಲ್ಲಿ ಅದನ್ನು ಫೋರೆನ್ಸಿಕ್ ಲ್ಯಾಬ್ಗೆ ಕಳಿಸಬೇಕು. ಡಾಕ್ಟರ್ಗಳು, ನುರಿತ ಡಾಕ್ಟರ್ಗಳಿದ್ದರು. ಡಾಕ್ಟರ್ ಆದಮ್ ಅಂತ ಹೇಳಿ ವಯಸ್ಸಾದ ಒಬ್ಬ ಡಾಕ್ಟರ್ ಪೂರ್ತಿ ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸುವಂಥ ಎಲ್ಲ ಒಂದು ದಾಖಲೆಗಳನ್ನು ನಾಶ ಮಾಡಿದ್ದಾನೆ. ಬಾಡಿಯಿಂದ ತೆಗೆದಿದ್ದಾರೋ ಇಲ್ಲೋ ಗೊತ್ತಿಲ್ಲ, 4 ಡಬ್ಬೆಯಲ್ಲಿ ಕೊಂಡೋಗಿದ್ದಾರೆ. ಪೋಸ್ಟ್ ಮಾರ್ಟಮ್ ಮಾಡಿ 4 ಡಬ್ಬೆಯಲ್ಲಿ ತುಂಬಿಸ್ಕೊಂಡು ಹೋಗಿದ್ದಾರೆ. ಆ ಡಬ್ಬ ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. 12 ದಿವಸ, 12 ದಿವಸದ ಮೇಲೆ ಅದನ್ನು ಫೋರೆನ್ಸಿಕ್ ಲ್ಯಾಬಿಗೆ ಕಳಿಸ್ತಾರೆ. ಎಂಥ ಒಂದು ದುರ್ದೈವ ಅಂತ ಹೇಳಿದರೆ, ಆ ಹೊತ್ತಿನಲ್ಲಿ ಅಷ್ಟು ಅಷ್ಟು ಜೋರಾಗಿ ಪ್ರತಿಭಟನೆಗಳಾಗ್ತಿದ್ವು.
ಯಾರಾದರೂ ಕೇಳದೆ, ಕೇಳಲಿಕ್ಕೆ ಹೇಳಲಿಕ್ಕೆ ಯಾರೂ ಇಲ್ಲ, ಪ್ರತಿಭಟಿಸಲಿಕ್ಕೆ ಯಾರೂ ಇಲ್ಲ ಅಂತ ಹೇಳಿದರೆ ಒಂದು ರೀತಿಯಲ್ಲಿ ಅವರಷ್ಟಕ್ಕೆ ಅವ್ರು ಮಾಡ್ಕೊಂಡು ಹೋಗುದು ಅಂತ ಹೇಳಿ. ಇಲ್ಲಿ ಯಾವಾಗ 17 ವರ್ಷದ ಮಗು ಮಿಸ್ಸಿಂಗ್ ಆಗಿದೋ 9/10/2012ಕ್ಕೆ ಸಾಧಾರಣ 5, 5:30 ಗಂಟೆಗೆ ಆ ಮಗುವನ್ನು ಹುಡುಕಲಿಕ್ಕೆ ಪ್ರಾರಂಭ ಆಗ್ತದೆ. 6 ಗಂಟೆಯ ಮೇಲೆ ಅಲ್ಲೊಂದು 300-400 ಜನ ಸೇರ್ತಾರೆ ಆ ಭಾಗದಲ್ಲಿ, ಆ ಧರ್ಮಸ್ಥಳದಲ್ಲಿ. ಅಲ್ಲಿಂದ ಪೂರ್ತಿ ಪ್ರತಿಭಟನೆ ನಡೀತಾನೇ ಇರ್ತದೆ. ಮನೆಯವರು ಕಂಪ್ಲೇಂಟ್ ಮೇಲೆ ಕಂಪ್ಲೇಂಟ್ ಕೊಡಲಿಕ್ಕೆ ಸ್ಟೇಷನ್ಗೆ ಹೋಗ್ತಾನೇ ಇರ್ತಾರೆ. ಮನೆಯವ್ರದ್ದು ಕಂಪ್ಲೇಂಟ್ ಇವತ್ತಿನ ತನಕವೂ ಕೂಡ ಕಂಪ್ಲೇಂಟ್ ತಗೊಳ್ಳಿಲ್ಲ. ಇವತ್ತಿನ ತನಕ ಮನೆಯವರ ಎತ್ತವರ ಅಲ್ಲ, ಅಪ್ಪ ಅಮ್ಮನಿಂದ ಒಂದೇ ಒಂದು ಕಂಪ್ಲೇಂಟ್ ಈ ಇವತ್ತಿನ ತನಕ ತಗೊಳ್ಳಿಲ್ಲ. ನೋಡು, ತೋರಿಸ್ಲಿ ಅವರು ಬರ್ದಿಟ್ಟಂತ, ಆವತ್ತು ಬರ್ದಿಟ್ಟಂತ ಕಂಪ್ಲೇಂಟ್ ಕೂಡ ಅವರ ಮನೆಯಲ್ಲೇ ಇರ್ಬೋದು. ಇದು ಈಗ ಹುಡುಕಿದ್ರೆ ಎಲ್ಲಾದ್ರೂ ಒಂದು ಪುಸ್ತಕದ ಮಧ್ಯೆ ಎಲ್ಲಾದ್ರೂ ಒಂದು ಕಡೆಯಲ್ಲಿ ಇರ್ಬೋದು. ಎರಡೆರಡು ಮೂರು ಮೂರು ಸಲ ಬರ್ಕೊಂಡು ಹೋಗಿದ್ದಾರೆ, ಅದು ಬರ್ದದ್ದು ಸರಿ ಇಲ್ಲ, ಇದು ಬರ್ದದ್ದು ಸರಿ ಇಲ್ಲ, ಇದು ಬರ್ದದ್ದು ಸರಿ, ಅದು ಬರ್ದದ್ದು ಸರಿ ಇಲ್ಲ ಅಂತೇಳಿ. ಮತ್ತೆ ಯಾರೋ ಸಂಬಂಧಿಕರ ಕೈಯಿಂದ ಮಿಸ್ಸಿಂಗ್ ಆಗಿದೆ ಅಂತೇಳಿ ಒಂದು ಕಂಪ್ಲೇಂಟ್ ತಗೊಂಡಿದ್ದಾರೆ ಫಸ್ಟಿಗೆ. ಅದು ಬಿಟ್ಟರೆ ಯಾವುದೇ ಕಂಪ್ಲೇಂಟ್ ತಗೊಳ್ಳೋದಿಲ್ಲ. ಅದರ ಮೇಲೆ ಎಲ್ಲ ಆಯಿತು, ಸಂಬಂಧಿಕರೆಲ್ಲ ರಾಜಕೀಯದವರು ಬರ್ತಾರೆ, ಬಂದು ಆ ಕೇಸನ್ನು ಪೂರ್ತಿ ನಾಶ ಮಾಡಿ ಬಾಡಿ ಸಿಕ್ಕಿ ಒಂದು ಒಂದು 7-8 ಗಂಟೆ ಒಳಗೆ ಪೋಸ್ಟ್ ಮಾರ್ಟಮ್ ಮಾಡಿ ಅದನ್ನು ಒತ್ತಿಸಿ ಆ ಬಾಡಿ ಆದ್ರೂ ಹಾಗೆ ಊತಾಕಿದ್ರೆ ಇವತ್ತಾದ್ರೂ ಎತ್ತಿ ಅದನ್ನು ತನಿಖೆ ಮಾಡ್ಬೋದು. ಅದನ್ನು ಕೂಡ ಸುಟ್ಟಾಕಿದ್ರು. ಇದೇ ಪೊಲೀಸ್ನವ್ರು ನಿಂತು ಮಾಡಿದ್ದು. 100ಕ್ಕೂ 100% ಎಲ್ಲ ಸಾಕ್ಷ್ಯಗಳನ್ನು ನಾಶ ಮಾಡಿ ಆವತ್ತೇ ಮುಗಿಸಿಬಿಟ್ಟಿದ್ದಾರೆ ಎರಡೇ ದಿವಸದಲ್ಲಿ. ಎರಡೇ ದಿವಸದಲ್ಲಿ. ನಾವು ಎಂತೆಂಥ ಘಟನೆಗಳನ್ನು, ಎಷ್ಟೆಷ್ಟೋ ವರ್ಷದ ಮೇಲೆ ಶಿಕ್ಷೆ ಆದ ಘಟನೆಗಳನ್ನು ನೋಡ್ತಾ ಇದ್ದೇವೆ. ಇದು ಆ ಧರ್ಮಸ್ಥಳ ಗ್ರಾಮದಲ್ಲಿ ನಮಗೆ ಡೌಟ್ ಏನು ಗೊತ್ತಾ? ಸೌಜನ್ಯಳ ಕೇಸಿನ ಹಿಂದೆ ಪ್ರಥಮತವಾಗಿ ವೇದವಲ್ಲಿದ್ದು, ಅದಕ್ಕಿಂತ ಮೊದಲು ತುಂಬ ಆಗಿದೆ. ತುಂಬ ಅದೇ ರೀತಿ ಡಾಕ್ಟರ್ ಅರಳೆ ಅಂತ ಇದ್ರು ನಮ್ಮ ಉಜಿರೆಯಲ್ಲಿ, ಅವರು ಸರ್ಕಾರಿ ಡಾಕ್ಟರ್ ಆಗಿದ್ದರು. ಅವರು ಇಡೀ ಊರಿಗೆ ಅವರೊಂದು ದೇವರಿದ್ದಾಗಿದ್ದರು. ಅವರ ಹೆಂಡತಿ ಅದೇ SDM ಶಾಲೆಯಲ್ಲಿ ಮುಖ್ಯ ಶಿಕ್ಷಕಿ ಆಗಿದ್ದವರು. ಅವ್ರದ್ದು ಕೊಲೆ ಆದಾಗ ಕೂಡ, ಕೊಲೆಯಾಗಿ ಅವ್ರ ಮೇಲೆ ಸುಸೈಡ್ ಅಂತ ಸುಸೈಡ್ ಮಾಡ್ಕೊಂಡ್ರು ಅಂತೇಳಿ ಇಲ್ಲ, ಅವರನ್ನು ಅತ್ಯಾಚಾರ ಮಾಡಿ ಅವ್ರ ಮೇಲೆ ಪೆಟ್ರೋಲ್ ಸುರಿದು ಅವರ ಮನೆಯ ಒಳಗಡೆ ಸುಟ್ಟಾಕಿದ್ದಾರೆ. ಅದರಲ್ಲಿ 2 ಮಕ್ಕಳು ನೋಡಿದ್ದಾರೆ, 2 ಮಕ್ಕಳನ್ನು ಕೊಂದು ಬಿಟ್ಟಿದ್ದಾರೆ.
ಒಂದು ಬ್ರಾಹ್ಮಣ ಫ್ಯಾಮಿಲಿ ಈಗಲೂ ಕೂಡ ಇದೆ, ಉಜಿರೆಯಲ್ಲೇ ಇದ್ದಾರೆ. ಅವ್ರಿಗೊಂದು ಅಂಬಾಸಿಡರ್ ಗಾಡಿ ಕೊಟ್ಟಿದ್ದಾರೆ. ಆಗ ಬಾಯಿ ಬಿಚ್ಚಬೇಡ, ತಂದೆಯೇ ಕೊಲೆ ಮಾಡಿದ್ದಾರೆ ಮಗಳನ್ನು, ಸಾಕ್ಷಿ ಹೇಳ್ತಾಳೆ ಅಂತೇಳಿ, ಸಣ್ಣ ಮಗುವನ್ನು. ಡಾಕ್ಟರ್ ಅರಳೆ ವೇದವಲ್ಲಿಯವರ ಏನು ಸಾವಾಗ್ತದಲ್ಲ, ಅದರಲ್ಲಿ 2 ಮಕ್ಕಳಿದ್ದು ಕೊಲೆ ಆಗ್ತದೆ. ಸಾಕ್ಷಿಗಳು, ವಿಟ್ನೆಸ್, I ವಿಟ್ನೆಸ್ಗಳು. ಅದರ ಮೇಲೆ ಪದ್ಮಲತಾ 53 ದಿನ ಆ ಮಗುವನ್ನು, ಅದು ಕೂಡ 17 ವರ್ಷದ ಮಗು, ಅದನ್ನು ಅತ್ಯಾಚಾರ ಮಾಡಿ, ಎಷ್ಟೋ ದಿವಸ ಅತ್ಯಾಚಾರ ಮಾಡಿ 53 ದಿವಸದ ಮತ್ತೆ ಹೊಳೆಯಲ್ಲಿ ಬಾಡಿ ಸಿಗ್ತದೆ. ಡಬಲ್ ಮರ್ಡರ್ ಸೌಜನ್ಯಳ ಕೇಸ್ ಆಗೋದಕ್ಕಿಂತ 20, ಸರಿ ಸುಮಾರು 20 ದಿವಸದ ಹಿಂದೆ. ಅದರಲ್ಲೂ ಕೂಡ Vedavalli C report, Padmalatha C report, double murder ಸೌಜನ್ಯಗಿಂತ 20 ದಿವಸ ಆಗಿರೋಂಥ ಅದು ಸಿ ರಿಪೋರ್ಟು. ಎಲ್ಲ ಕಡೆಗಳಲ್ಲಿ ಬೊಟ್ಟಿದ್ದದ್ದು ಏನು ಈಗ ಸಮಾಜ ಹೇಳ್ತದೆ ಅವರ ಮೇಲೆ ಬೊಟ್ಟಿರುವಂಥದ್ದು, ಅದೆಲ್ಲ ಕೇಸ್ಗಳು ಸಿ ರಿಪೋರ್ಟ್. ಅದು ಹಿಂದೂಗಳ ದೇವಸ್ಥಾನ, ಇವತ್ತು ಅನ್ಯರ ಪಾಲಾಗಿದೆ. ಅದು ಡಾಕ್ಯುಮೆಂಟ್ ಕೂಡ ಮಂಜುನಾಥ ದೇವರು ಅಂತ ಇದ್ದದ್ದು ಒಂದು ವ್ಯಕ್ತಿಯ ಹೆಸರಿಗೆ ಪರಭಾರೆ ಆಗಿದೆ. ಹೇಗೆ ಪರಭಾರೆ ಆಗೋದು? ಸರ್ಕಾರದ ಭೂಮಿ, ಸರ್ಕಾರದ ದೇವಸ್ಥಾನ, ಎಂಡೋಮೆಂಟ್ ದೇವಸ್ಥಾನ ಹೇಗೆ ಪರಭಾರೆ ಆಗೋದು? ಆಯ್ತಪ್ಪ, ನನ್ನ ಹತ್ರ ಸ್ವಂತ ದೇವರು, ನನ್ನ ಹೆಸರಿಗೆ ಮಾಡಿಕೊಡಿಯಪ್ಪ. ಈ ಕಾನೂನು ನೋಡಿ, ಈ ಸರ್ಕಾರಗಳಿದ್ದಾವಲ್ಲ ಪಾಪಿಗಳು, ಅದೊಂದು ದೇವಸ್ಥಾನ, ಮತ್ತೊಂದು ಒಂದೆರಡು ದೇವಸ್ಥಾನ ಹೇಗೆ ಸ್ವಂತಕ್ಕೆ ಆಯ್ತು? ಇವರಿಗೆ ಯಾರು ದೇವಸ್ಥಾನ ಮಾಡಿಕೊಟ್ರು ಅವ್ರದ್ದು ಆಯ್ತು, ಇವ್ರದ್ದು ಆಯ್ತು, ಸ್ವಂತಕ್ಕೆ, ಸ್ವಂತ ಪ್ರೈವೇಟ್ ಅಂತೇಳಿ. ಅದು ಹೇಗೆ ಆಗೋದು? ಒಂದು ಸಲ ಸರ್ಕಾರಿ ದೇವಸ್ಥಾನ ಅಂತ ಇದ್ದದ್ದು ಇನ್ನೊಬ್ಬನ ಹೆಸರಿಗೆ ಹೇಗೆ ಆಗೋದು? ಹೇಗೆ ಆಗೋದು? ಅದು ಸರ್ಕಾರದ ಆಸ್ತಿ ಅಲ್ವಾ? ತುಂಬ ದೇವಸ್ಥಾನ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ 360ಕ್ಕಿಂತ ಅಧಿಕ ದೇವಸ್ಥಾನದವರು ಅವತ್ತು ಕೋರ್ಟಿಗೆ ಹೋಗಿದ್ರು, ನಮ್ದನ್ನು ಹೀಗೆ ಮಾಡಿಕೊಡಿ ನಮಗೆ ಅಂತೇಳಿ. ಕೊಡ್ಲಿಲ್ಲ. ಯಾಕೆ ತಂದು ಕೊಡ್ಲಿಲ್ಲ? ಯಾಕೆ ಪ್ರೈವೇಟಿಗೆ ಕೊಡ್ಲಿ? ಬರೀ ಇವ್ರದನ್ನು ಮಾತ್ರ ಯಾಕೆ ಕೊಟ್ಟಿದ್ದಾರೆ? ಮತ್ತೆ ಮಂಗಳೂರಲ್ಲಿ ಯಾವುದೋ ಇನ್ನೊಂದು ದೇವಸ್ಥಾನ ಇದೆ, ಅದನ್ನೊಂದು ಕೊಟ್ಟಿದ್ದಾರೆ. ಅದು ಪೂರ್ವಜರ ಕಾಲದಿಂದಲೂ ಅವರ ಹೆಸರಲ್ಲಿ ಇದ್ದದ್ದು. ಇದು ಅಲ್ಲ, ಇದು ಹಿಂದೂಗಳ ದೇವಸ್ಥಾನವನ್ನು ಅಲ್ಪಸಂಖ್ಯಾತರು ನಡೆಸುವಂಥದ್ದು. ಅವರ ಹೆಸರಿಗೆ ಅದನ್ನು ವರ್ಗಾವಣೆ ಮಾಡಿಕೊಂಡಿದ್ದಾರೆ, ಪಾಣಿಪತ್ರವನ್ನೇ ವರ್ಗಾವಣೆ ಮಾಡಿಕೊಂಡಿದ್ದಾರೆ RTCಯನ್ನು. ಹೇಗೆ ಆಗುವುದು ಅದು? ಇದನ್ನು ಯಾರು ಕೇಳಲಿಕ್ಕಿಲ್ವಾ? ಅತ್ಯಾಚಾರ ಆದರೆ ಕೇಳಲಿಕ್ಕಿಲ್ವಾ? ಹಿಂದೂಗಳ ದೇವಸ್ಥಾನವನ್ನು ಒಳಗೆ ಹಾಕಿದ್ರೆ ಕೇಳಲಿಕ್ಕಿಲ್ವಾ? ಮತ್ತೆ ಇಲ್ಲಿಂದ ಎದ್ದು ಅಲ್ಲಿ ಅಯೋಧ್ಯೆಯಲ್ಲಿ ರಾಮ ಮಂದಿರ ನಮ್ಮದು ನಮ್ಮದು ಅಂತ ಹೇಳ್ತಾರಲ್ಲ, ಹಾಗಾದ್ರೆ ಮಂಜುನಾಥ ನಮ್ಮದಲ್ವಾ?
ನಮ್ಮದಲ್ವಾ? ನಾನು ಕೇಳುವಂಥದ್ದು, ಆ ಗ್ರಾಮದಲ್ಲಿ ಏನು ಅದು ಈ ದೇಶದೊಳಗೆ ಇಲ್ವಾ? ಭಾರತ ದೇಶದೊಳಗೆ ಇಲ್ವಾ? ಅದೇನೋ ಆ ನಿತ್ಯಾನಂದ ಅಂತ ಹೇಳುವ ಒಬ್ಬ ಸ್ವಾಮಿ ಏನೋ ಈಗ ಒಂದು ದ್ವೀಪವನ್ನು ತಗೊಂಡು ಅವಂದೇ ಒಂದು ರಾಜ್ಯಭಾರ ಮಾಡ್ತಾರೆ, ಹಾಗೇನಾದರೂ ಇದೆಯಾ ಅದು? ನೋಡಿ, ಅಲ್ಲಿ ಡಿ ನಂಬರ್, ಧರ್ಮಸ್ಥಳದಲ್ಲಿ ಡಿ ನಂಬರ್ ಅಂತ ಹೇಳಿದ್ರೆ, ಡಿ ನಂಬರ್ ಅಂತ ಹೇಳಿದ್ರೆ ಅವರು ಮಾತ್ರ ಅಲ್ಲಿ ಬಾಡಿಗೆ ಮಾಡಿ, ಹೊರಗಿಂದ ಯಾರು ಆ ಗ್ರಾಮದವ ಡಿ ನಂಬರ್ ಇದ್ರೆ ಮಾತ್ರ, ಆ ಗ್ರಾಮದವನು ಕೂಡ ಅಲ್ಲಿ ಡಿ ನಂಬರ್ ಇಲ್ಲ ಇದ್ರೆ ಅಲ್ಲಿ ಬಾಡಿಗೆ ಮಾಡ್ಲಿಕ್ಕಿಲ್ಲ. ಹೇಗೆ ಸ್ವಾಮಿ ಇದು? ಹೇಗೆ ಇದು? ಅತ್ಯಾಚಾರ ಮಾಡಿದ್ರೆ ಕೇಳಲಿಕ್ಕಿಲ್ಲ. ಇಡೀ ಒಂದು ಆಡಳಿತೆಯೇ ಅವರ ಕೈಯೊಳಗೆ. ಪಾಪಿಷ್ಟ್ರು ಇವರೆಲ್ಲ. ಒಂದು ಕಡೆಯಲ್ಲಿ ನಾನು ಹೇಳೋದು, ಅವರಿಗೆ ಇವರ ಕೈಯಲ್ಲಿ ಸಿಕ್ಕಾಕೊಂಡಿದ್ದಾರೆ ಈಗ ರಾಜಕೀಯ ವ್ಯಕ್ತಿಗಳು, ಎಲ್ಲ ಪಕ್ಷದವರು, ಕಾಂಗ್ರೆಸ್ನವನು, ಜೆಡಿಎಸ್ನವನು, ಬಿಜೆಪಿಯವನು, ಎಲ್ಲರೂ ಕೂಡ ಇವರ ಕಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಯಾಕಂತ ಹೇಳಿದ್ರೆ ಇವರೆಲ್ಲರನ್ನು ಒಂದು ಬ್ಲ್ಯಾಕ್ ಮೇಲ್ ತರ ಇಟ್ಕೊಂಡಿದ್ದಾರೆ. ಇವತ್ತು ಒಬ್ಬ ಸಿಕ್ಕಾಕೊಂಡ್ರೆ ಎಲ್ಲರೂ ಸಿಕ್ಕಾಕೊಳ್ತಾರೆ ಇದರಲ್ಲಿ. ನಾಳೆ ಈ ದೇಶದ ಕಾನೂನು ಕೇಳಿಯೇ ಕೇಳ್ತದೆ. ರಾಜ್ಯಭಾರ ಮಾಡಿದಂತ ಎಲ್ಲಾ ರಾಜಕೀಯ ಪಕ್ಷದ ಲೀಡರ್ಗಳನ್ನು ಕೇಳ್ತದೆ, ನೀವೇನು ಕಣ್ಣು ಮುಚ್ಕೊಂಡಿದ್ದೀರ ಅಂತೇಳಿ. ನಾವು ಇವತ್ತೆದ್ದದ್ದು ಯಾಕಂತ ಹೇಳಿದ್ರೆ, ಇನ್ನು ಇಷ್ಟು ಆದ ಮೇಲೆ ಕೂಡ ನಾವು ಕೇಳದಿದ್ದೆ, ಪ್ರಜೆಗಳು ಕೂಡ ಮೂಕ ಯುಷ್ಮಿತರಾಗಿ ಕೂತ್ಕೊಂಡಿದ್ದಾರಲ್ಲ, ಇನ್ನು ಇದನ್ನು ನಮಗೆ ಬರಬಾರ್ದು. ಆ ದೃಷ್ಟಿಯಿಂದ ನಾವು ಎದ್ದು ಇವತ್ತು ಪ್ರತಿಭಟನೆಗೆ ಪ್ರಾರಂಭ ಮಾಡಿದ್ದೇವೆ. ನಿಮಗೆ ಈಗ ತೋರುವುದು 12-13 ವರ್ಷದಿಂದ ಅಂತೇಳಿ, ನಾವು ಕಳೆದ 25 ವರ್ಷದಿಂದ ಅವರ ಏನು ದಬ್ಬಾಳಿಕೆ ದೌರ್ಜನ್ಯ ಇದೆಲ್ಲ ಅದರ ವಿರುದ್ಧ ಸೆಟೆದು ನಿಂತಿದ್ದೇವೆ. ಕಳೆದ 25 ಸ್ವತಂತ್ರ ಬಂದಾಗ ಕೂಡ ಬ್ರಿಟಿಷರು ಬರುವಾಗ ಬ್ರಿಟಿಷರಿಂದ ಒಂದು ಸ್ಥಾನಿಕ ಬ್ರಾಹ್ಮಣರ ಕೈಯಿಂದ ಕಿತ್ತು ಇವರಿಗೆ ಕೊಟ್ಟಂತ ದೇವಸ್ಥಾನ. ಹೆಚ್ಚಂದ್ರೆ ಹಬ್ಬ ಬಂದರೆ ಹೇಳಿದ್ರೆ ಒಂದು 200-250 ವರ್ಷದ ಕೆಳಗಿನಿಂದ ಈ ದೇವಸ್ಥಾನಕ್ಕೆ ಬಂದವರು. ಇದ್ರ ಕತೆ ಹೇಳಿದ್ರೆ 2000 ವರ್ಷ, 3000 ವರ್ಷ, 800 ವರ್ಷ, 600 ವರ್ಷ ಏನೇನೋ ಮಾತಾಡ್ತಾರೆ. ಅಲ್ವೇ ಅಲ್ಲ, ಅಲ್ವೇ ಅಲ್ಲ. ನಾನೇ ಹೇಳುವಂಥದ್ದು, ಇದರಲ್ಲಿ ನಾವು ಸೌಜನ್ಯ ಒಂದು ಕಾರಣ ಮಾತ್ರ. ಅವಳು ಶಕ್ತಿ, ಅವಳು ದೇವಿ ಶಕ್ತಿ. ಅವಳು ಯಾವಾಗ ಹಿಂದೂಗಳ ದೇವಸ್ಥಾನ ಅನ್ಯರ ಕೈವಶ ಆಯ್ತಾ, ಆವಾಗಲೇ ಆ ಮಂಜುನಾಥ ಸ್ವಾಮಿ ಅಣ್ಣಪ್ಪ ತೀರ್ಮಾನ ಮಾಡಿದ್ದಾರೆ, ಒಂದು ಕಾಲಘಟ್ಟದಲ್ಲಿ ಈ ದೇವಸ್ಥಾನ ಹಿಂದೂಗಳ ಕೈಗೆ ಆಗ್ಬೇಕಾದ್ರೆ ಎಂಥದ್ದಾದ್ರೂ ಒಂದು ಮಹತ್ತರವಾದ ಒಂದು ಬೆಳವಣಿಗೆ ಆಗ್ಬೇಕು ಅಂತ ಹೇಳಿ ಆ ಬೆಳವಣಿಗೆ ಸೌಜನ್ಯ ಗ್ರಾಮದಲ್ಲಿ ಹುಟ್ಟಿರುವಂಥದ್ದು. 2013ರಿಂದ ಹೇಳ್ತಾ ಬರ್ತಾ ಇದ್ದೇನೆ, ಅವಳು ದೇವಿ ಮಹಾಕಾಳಿ, ರಕ್ತ ಕುಡಿತಾಳೆ, ಬಿಡುದಿಲ್ಲ. ಇವತ್ತು ಅದು ಸತ್ಯ ಆಗ್ತಾ ಇದೆ.
ಇವತ್ತು ಜನಗಳು ಯಾವ ರೀತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಬರೇ ಸೌಜನ್ಯ ಮಾತ್ರ ರಕ್ತ ಕುಡಿಲಿಕ್ಕೆ ಮಹಾಕಾಳಿಯ ರೂಪದಲ್ಲಿ ಎದ್ದಿರುವುದಲ್ಲ, ಜನಸಾಮಾನ್ಯರ ರಕ್ತ ಇರಲಿಕ್ಕೆ ಸನ್ನದ್ಧರಾಗ್ತಾ ಇದ್ದಾರೆ. ಇದೆಲ್ಲ ಅನಾಹುತ ಆಗುವುದಕ್ಕಿಂತ ಮೊದಲು ಸರ್ಕಾರಗಳು ಎಚ್ಚೆತ್ಕೊಳ್ಬೇಕು, ಅಧಿಕಾರಿಗಳು ಎಚ್ಚೆತ್ಕೊಳ್ಬೇಕು. ಈ ದೇಶದ ಕೇಂದ್ರದ ರಾಜ್ಯದ ಇಂಟೆಲಿಜೆನ್ಸ್ ಗುಪ್ತಾಚಾರ ಇಲಾಖೆ ಸರಿಯಾದ ಮಾಹಿತಿಯನ್ನು ಕಲೆ ಹಾಕಬೇಕು. ಬರೇ ಬೊಗಳೆ ಬಿಡುವುದಲ್ಲ. ಏನಾಗ್ತಾ ಇದೆ ಸ್ವಾಮಿ, ಏನಾಗ್ತಾ ಇದೆ ಆ ಧರ್ಮಸ್ಥಳ ಗ್ರಾಮದಲ್ಲಿ? ಏನಾಗ್ತಾ ಇದೆ ಎಲ್ರಿಗೂ ತಿಳಿಬೇಕಿದು. ನಾವಂತೂ ಸುಮ್ಮನೆ ಕೂತ್ಕೊಳ್ಳೋರಲ್ಲ, ಸುಮ್ಮನೆ ಕೂತ್ಕೊಳ್ಳೋರಲ್ಲ. ಆ ಮಂಜುನಾಥ ಸ್ವಾಮಿ, ಆ ಅಣ್ಣಪ್ಪ ದೇವರು ನಮಗೆ ಶಕ್ತಿಯನ್ನು ಕೊಟ್ಟಿದ್ದಾರೆ. ಅವರ ಚಾಕ್ರಿಯನ್ನು ಮಾಡ್ತಾ ಇದ್ದೇವೆ ನಾವು. ಅಣ್ಣಪ್ಪನಿಗೆ ರಸ್ತೆಗೆ ಬರಲಿಕ್ಕೆ ಆಗುವುದಿಲ್ಲ, ಮಂಜುನಾಥ ದೇವರಿಗೆ ರಸ್ತೆಗೆ ಬರಲಿಕ್ಕೆ ಆಗುವುದಿಲ್ಲ. ಸನಾತನ ಹಿಂದೂ ಧರ್ಮದ ನಾಯಕರು ಕುಲಗೆಟ್ಟು ಕೆರ ಹಿಡಿದು ಸತ್ತೋಗಿದ್ದಾರೆ. ನಾನು ಹೇಳೋದು, ಮಹೇಶ್ ಶೆಟ್ಟಿ ತಿಮರೋಡಿ ಒಬ್ಬ ಬೊಬ್ಬೆ ಹೊಡಿತಾನೆ, ಒಬ್ಬ ಬೊಬ್ಬೆ ಹೊಡಿತಾನೆ. ಆಯ್ತಪ್ಪ, ಕಳೆದೊಂದು ಐದಾರು ಮೂರ್ನಾಲ್ಕು ತಿಂಗಳಿಂದ ನಾವು ಮಾತಾಡ್ತಿಲ್ಲ, ನಮ್ಮಷ್ಟಕ್ಕೆ ಹೋರಾಟವನ್ನೊಂದು ಮುನ್ನೆಲೆಗೆ ತಂದು ಕೂತ್ಕೊಂಡು ನೋಡ್ತಾ ಇದ್ದೇವೆ. ಬರೇ ಒಂದು ವಿಡಿಯೋದಿಂದ ಇಡೀ ರಾಜ್ಯ, ರಾಷ್ಟ್ರ, ವಿಶ್ವದಲ್ಲಿ ಇವತ್ತು ಈ ಪ್ರಕರಣದ ಬಗ್ಗೆ ಮಾತಾಡಲಿಕ್ಕೆ ಶುರುವಾಯ್ತಲ್ಲ, ಏನಂತ ತಿಳ್ಕೊಂಡಿದ್ದಾರೆ ಇವರೆಲ್ಲ? ಇದು ಅಣ್ಣಪ್ಪನ ಸತ್ಯ, ಅಣ್ಣಪ್ಪ ಸ್ವಾಮಿಯ ಸತ್ಯ ಇದು, ಇದು ಮಂಜುನಾಥ ಸ್ವಾಮಿಯ ಧರ್ಮ ಇದು. ಆ ಮಣ್ಣು ಬಿಡುವುದೇ ಇಲ್ಲ. ಮತ್ತು ಶಿಕ್ಷೆ ಹೇಗೆ ಅಂತ ಹೇಳಿದ್ರೆ, ಒಬ್ಬ ಸತ್ತ ಯಾರಾದ್ರೂ ಅನ್ಯಾಯ ಮಾಡಿದ ಸತ್ರೆ ಶಿಕ್ಷೆ ಅಲ್ಲ, ಅದು ಶಿಕ್ಷೆ ಅಲ್ಲ. ತಕ್ಷಣ ಪ್ರಾಣ ಹೋಗಬಾರ್ದು, ರಕ್ತದಲ್ಲಿ ಕೀವು ಆಗ್ಬೇಕು. ರಕ್ತದಲ್ಲಿ ಕೀವು ಆದಾಗ ಆಗಿ ಅದರಲ್ಲಿ ಹುಳಾಗಿ ಸಾಯ್ಬೇಕು, ಹುಳಾಗಿ ಸಾಯ್ಬೇಕು. ಆವಾಗ ಆ ಅತ್ಯಾಚಾರಿಗಳಿಗೆ ಗೊತ್ತಾಗುದು, ನಾವು ಈ ಧರ್ಮಪೀಠದಲ್ಲಿ, ಈ ನ್ಯಾಯಪೀಠದಲ್ಲಿ ಮಾಡಿದ ತಪ್ಪುಗಳು ಅಂತ ಹೇಳಿ. ನೋಡಿ, ಉದಾಹರಣೆಗೆ ನಮಗೆ ಸುಳ್ಳು ಹೇಳಿ ಏನು ನಮ್ಗೆ ಏನಾಗ್ಲಿಕ್ಕಿಲ್ಲ. ನಾನು ಕೇಳುವಂತ ನನ್ನ ದೇವಸ್ಥಾನ ಅದು, ಮಂಜುನಾಥ ನನ್ನದು. ಆ ಮಂಜುನಾಥ ಸ್ವಾಮಿಯನ್ನು ಅಲ್ಲ ಅನ್ನುವಂಥ ಪಾಪಿ ಇದ್ರೆ ಅವನು ದೇಶದ್ರೋಹಿ, ಅವನು ಧರ್ಮದ್ರೋಹಿ, ಅವನು ಧಾರ್ಮಿಕ ಭಯೋತ್ಪಾದಕ, ಧಾರ್ಮಿಕ ಭಯೋತ್ಪಾದಕ. ಇದು ನನ್ನ ವರ್ಷನ್ ಇರುವಂಥದ್ದು, ಇದು ನನ್ನ ವರ್ಷನ್. ಯಾಕೆ ಧರ್ಮಸ್ಥಳ ಗ್ರಾಮದಲ್ಲಿ ಬರೇ ಹಿಂದೂ ಹೆಣ್ಮಕ್ಳ ಅತ್ಯಾಚಾರ ಆಗ್ತದೆ, ಕೊಲೆ ಆಗ್ತದೆ? ಯಾಕೆ ಆಗ್ತದೆ? ಇದೇ 2.5 ವರ್ಷದ ಹಿಂದೆ ಕುಂದಾಪುರದ ಒಂದು ಫ್ಯಾಮಿಲಿ ಬರ್ತದೆ ಅಲ್ಲಿಗೆ, ಕುಂದಾಪುರದ್ದು. ಇದೇ ಸೌಜನ್ಯ ಘಟನೆ ಆದ್ಮೇಲೆ ಈಗ ಹಿಂದೆ ಮೊನ್ನೆ ಮೊನ್ನೆ ಹೋರಾಟ ಸ್ಟಾರ್ಟ್ ಆಯ್ತಲ್ಲ, 2023 ಜೂನ್ 16ರಿಂದ ಹೋರಾಟ ಪ್ರಾರಂಭ ಆಯ್ತು ಪುನಃ ಮತ್ತೆ.
11 ವರ್ಷದ ಬಳಿಕ ಹೋರಾಟ ಸ್ಟಾರ್ಟ್ ಆಯ್ತಲ್ಲ, ಅದರ ಒಂದು 5-6 ತಿಂಗಳ ಹಿಂದೆ ಒಂದು ಕುಂದಾಪುರದಿಂದ ಒಂದು ಫ್ಯಾಮಿಲಿ ಬರ್ತದೆ. ಬಂದಂತ ಮಗು ಅಲ್ಲಿ ಒಂದು ಹೆಣ್ಣು ಮಗು ಅಲ್ಲಿ ಮೈನೇರಿತಾಳೆ. ಇಂದಿನ ಕಾಲದಿಂದಲೂ ನಡ್ಕೊಂಡು ಬಂದಂತ ಪದ್ಧತಿ. ಅಲ್ಲಿ ಬಂದು ಮೈನೆರೆದ್ರೆ ಅಲ್ಲಿ ಹುಡುಗಿಯರ ಹೆಣ್ಣು ಮಕ್ಕಳನ್ನಲ್ಲಿ ಬಿಟ್ಟು ಹೋಗ್ಬೇಕು ಅಂತೇಳಿ ಅದು ಪ್ರಚಲಿತದಲ್ಲಿ ಇಲ್ಲ. ಅದು ಇದು 2 ವರ್ಷ, 2-2.5 ವರ್ಷದ ಹಿಂದೆ ಆ ಮಗು ಮೈನೇರಿತದೆ. ಇವರು ಮನೆಯವರು ಹೋಗಿ ಅಣ್ಣಪ್ಪ ಸ್ವಾಮಿಯ ಮಂಜುನಾಥ ದೇವರ ಒಂದು ಜಾಗದಲ್ಲಿ ಮೈನೇರಿದ್ರೆ ಏನು ಮಾಡ್ತಾರೆ? ಪಾಪ ಹೋಗಿ ಅಲ್ಲಿ ಇನ್ಕ್ವೈರಿ ಆಫೀಸಲ್ಲಿ ಹೇಳ್ತಾರೆ. ಅವ್ರು ಹೇಳ್ತಾರೆ ನೇರವಾಗಿ ಅಲ್ಲಿಯ ಮುಖ್ಯಸ್ಥರಿದ್ದಲ್ಲಿಗೆ ಕಳಿಸ್ತಾರೆ. ಅವ್ರು ಹೇಳ್ತಾರೆ ಇಲ್ಲೇ ಬಿಟ್ಟು ಹೋಗಿ ಅಂತೇಳಿ, ಒಂದಷ್ಟು ಸಮಯ ಇಲ್ಲಿ ಇರಲಿ ಮತ್ತೆ ಬಂದು ಕರ್ಕೊಂಡು ಹೋಗಿ ಅಂತೇಳಿ. ಕಳೆದ 2 ವರ್ಷಗಳಿಂದ ಅಲ್ಲಿ ಬಂದು ಇವರು ಮಗಳನ್ನು ಕೇಳ್ತಾರೆ, ಮಗಳು ಎಲ್ಲಿಲ್ಲ ಅಂತ ಗೊತ್ತಿಲ್ಲ, ಎಲ್ಲಿ ಹೋಗಿದ್ದಾಳೆ, ಏನಾಗಿದ್ದಾಳೆ. ಮೊನ್ನೆ ಮೊನ್ನೆ ನಮ್ಮವರು ಹೋಗಿದ್ದಾರೆ ಕುಂದಾಪುರಕ್ಕೆ ಹೋಗಿ, ಕಳೆದ 5-6 ತಿಂಗಳ ಹಿಂದೆ ಎಲ್ಲ ಹೋಗಿ ಮಾತಾಡ್ಕೊಂಡೆಲ್ಲ ಬಂದಿದ್ದಾರೆ. ಮನೆಯವರು ಬಾಯಿ ಬಿಡ್ಲಿಕ್ಕೆ ತಯಾರಿಲ್ಲ ಪಾಪ. ಸಮಯ ಬಂದಾಗ ನಾವು ಎದುರು ಬಂದು ನಿಲ್ತೇವೆ ಅಂತ ಹೇಳಿದ್ದಾರೆ. ಇಂಥ ಸಾವಿರ ಉದಾಹರಣೆಗಳಿದ್ದಾವೆ ಸ್ವಾಮಿ ನಮ್ಮ ಹತ್ರ, ಸಾವಿರ ಸಾಕ್ಷಿಗಳಿದ್ದಾರೆ ನಮ್ಮ ಹತ್ರ. ನಾವು ಈ ದೇಶದ ಕಾನೂನಿಗೆ ಹೇಳ್ತೇವೆ, ಉಚ್ಚ ನ್ಯಾಯಾಲಯಕ್ಕೆ ಹೇಳ್ತೇವೆ, ನಮ್ಗೊಂದು ಅವಕಾಶ ಮಾಡಿಕೊಡಿ. ಐ ವಿಟ್ನೆಸ್ಗಳು ಬೇಕಲ್ಲ, ಐ ವಿಟ್ನೆಸ್ಗಳು ಕಣ್ಣು ಬಿಟ್ಟರೆ ಸಾಕು, ಕಣ್ಣನ್ನೇ ಕಿತ್ತು ತೆಗೆಯುವಂತ ಈ ಅತ್ಯಾಚಾರಿಗಳು.